ವ್ಯಾಪಾರ 1.25 ಹೇಳ್ತಾ ಇದೀವಿ.
1.25 ಕೊಡೋದು
ಕೊಡೋದು 1.10 ಮ್ಯಾಕ್.
1.10 ಮೇಲೆ. ಹಳ್ಳಿಕಾರ ತಳಿ ಅಲ್ವಾ ಇದು?
ಹಳ್ಳಿಕಾರ ಹಳ್ಳಿಕಾರೆ.
ಹ್ಞೂ ಹ್ಞೂ. ಹೋರಿಗಳು ಅಲ್ಲೋ ಆಗಿಲ್ಲ.
ಹೋರಿ ಅಲ್ಲಿನ ಅಲ್ಲಾಗಿಲ್ಲ ಸರ್, ಅಲ್ಲಾಗಿಲ್ಲ.
ಓ ಪರವಾಗಿಲ್ಲ
ಅಲ್ಲಾಗಿಲ್ಲ, ಬೆಳವಣಿಗೆ ಚೆನ್ನಾಗಿ ಆಗೈತೆ.
ಅಲ್ವಾ? ನೋಡಿದ್ರೆ ಒಳ್ಳೆ ಬೆಳವಣಿಗೆ ಕಾಣುತ್ತಲ್ವಾ?
ಹೌದು ಹೌದು ಹೌದು. ಅಲ್ಲಾಗಿರೋ ಕಾಣ್ತವೆ, ಇನ್ನೂ ಅಲ್ಲಾಗಿಲ್ಲ. ಇನ್ನು ಅಲ್ಲಿ ಬೀಳಲ್ಲ, ಇನ್ನೂ 2-3 ತಿಂಗಳು ಅಲ್ಲಿ ಬೀಳಲ್ಲ.
ಅಲ್ವಾ? ಅಲ್ವಾ? ಚೆನ್ನಾಗಿದೆ ಸರ್, ಒಳ್ಳೆ ಸಾಕಿದ್ದೀರಾ. ಹ್ಞೂ ಹ್ಞೂ. ಒಳ್ಳೆ ಬೆಳವಣಿಗೆ.
ಹೇಳ್ದವರು
ಕೇಳೋಣ ನಮಗೆ
ಕಮ್ಮಿ ಕೇಳಿದೆ.
ಬೇಸಾಯ ಮಾಡಿದಿರಿ ಅಲ್ವಾ?
ಕೆಲಸ ಚೆನ್ನಾಗಿ ಮಾಡದೆ ಕೆಲಸ ನೋಡಿ.
ಹೆಗಲೆ ಗೊತ್ತಾಗುತ್ತಲ್ಲ. ಹ್ಞೂ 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 ಹ್ಞೂ.
ಕೆಲಸ ಚೆನ್ನಾಗಿ ಮಾಡತ್ತೆ.
ಹೆಂಗ ಬಿಡಿ ಮುಂದೀಗ ಜಾತ್ರೆಗಳು ಬರ್ತಾವಲ್ವ?
ಹಾಂ ಹಾಂ, ಇನ್ನೇನು ಜಾತ್ರೆ ಇನ್ನೊಂದು 1.5 ತಿಂಗಳು ಕಳಿಬೇಕು.
ಅಲ್ವಾ ಅಲ್ವಾ ಅಲ್ವ? ಹಾಂ, ಜಾತ್ರೆ ಒಳ್ಳೆ ಒಳ್ಳೆ ಬೆಲೆಗೆ ಹೋಗುತ್ತೆ ಇದು.
ಹೌದು,
ಹ್ಞೂ. ಬೆಳವಣಿಗೆ ನನಗೆ ಆಶ್ಚರ್ಯ ಆಯ್ತಿದು.
ಇನ್ನೂ ಅಲ್ಲಾಗಿಲ್ಲ.
ಹ್ಞೂ ಹ್ಞೂ.
ಸುಮಾರು ಇದ್ದಷ್ಟು ಚಂದ ಅಂದ್ಬಿಟ್ಟು ತಿಂದು ಕಣ್ಣು ಕಿತ್ಕೊಳಕಾಯ್ತದ ಮತ್ತೆ ಕಣ್ಣು
ಏಯ್
ಆಯ್ತು ಬರೋದು ಆಗೋದಲ್ಲ ನೀನು ತಗೊಂಡು ಅದೇ.
ಅದು ಬೆಲೆ ಏನು ಕಟ್ಟವ್ರಿ ಇದು?
1.20 ಹೇಳ್ತಾ ಇದೀವಿ. ಅವು ನಮ್ಮವೇ, ಅವು ನಮ್ಮವೇ.
ಇವು ನಿಮ್ಮ 1.20.
1.20.
ಹ್ಞೂ ಹ್ಞೂ. ಎರಡು ಜೊತೆ ತೊಗೊಂಬಂದಿದ್ದೀರಾ? ಹ್ಞೂ.
ಹಾಂ, ಮತ್ತೆ ಇನ್ನೊಂದು ಜೊತೆ ಓರಿದೆ.
ಹೌದಾ? ಹಾಂ ಹಾಂ.
ಅವು ಬೆಲೆ ಜಾಸ್ತಿ, ಅವು 1.30ರವು.
ಹೌದಾ? ಇದು 1.10?
1.20 ಹೇಳ್ತಾ ಇದೀವಿ ವ್ಯಾಪಾರ.
1.20, 1.20. ಅವು ಎಷ್ಟು ಹೇಳಿದ್ದು?
1.25.
1.25, 1.20.
ಹಾಂ
ಹ್ಞೂ ಹ್ಞೂ. ಚೆನ್ನಾಗಿದೆ ಸರ್.
ಹೌದು, ಊಟ.
ಹ್ಞೂ, ಒಳ್ಳೆ ತಳಿ. ಹೌದಾ? ಹಾಂ, ಒಳ್ಳೆ ತಳಿ, ಒಳ್ಳೆ ತಳಿ ತೊಗೊಂಬಂದಿದ್ದೀರಾ.
ಏಯ್
ಹ್ಞೂ. ನೋಡಿ, ವ್ಯಾಪಾರ ಆಗ್ಬೇಕಾಯ್ತು ಅಲ್ವಾ?
ವ್ಯಾಪಾರ ಸ್ವಲ್ಪ ಕಮ್ಮಿ ಆಗುತ್ತೆ, ಇನ್ನೊಂದು ತಿಂಗಳು ಕಳಿಬೇಕು.
ಹ್ಞೂ, ಅಲ್ವಾ? ಅಲ್ವಾ? ಯಾವ ಯಜಮಾನ್ರೆ?
ಅಲ್ಲ ಹಬ್ಬ ನಮ್ದು ಇಲ್ಲೇ ಮಂಚೇನಹಳ್ಳಿ ಅಂತೇಳಿ,
ಹೌದಾ? ನಾಗಮಂಗ್ಲನಾ?
ನಾಗಮಂಗಲ ತಾಲೂಕು, ಮಂಡ್ಯ ಡಿಸ್ಟ್ರಿಕ್ಟ್.
ಹ್ಞೂ ಹ್ಞೂ. ಕಳಿಬೇಕಲ್ವಾ?
ಹಾಂ,
ಹ್ಞೂ. ಈಗ ನೆಕ್ಸ್ಟ್ ಮಂತಿಂದ ಜಾತ್ರೆ ಶುರು ಆಗುತ್ತಲ್ವಾ?
ನೆಕ್ಸ್ಟ್ ಮಂತ್. ಹಾಂ, ಹೌದು ಹೌದು ಹೌದು.
ಹ್ಞೂ ಹ್ಞೂ. ಇಲ್ಲ ಮಾರ್ನಮಿ ಇದು ಇದು ದೀಪಾವಳಿ ಹಬ್ಬ ಆದಮೇಲೆ, ದೀಪಾವಳಿ ಹಬ್ಬ ಆದಮೇಲೆ ಶುರು ಆಗುತ್ತೆ.
ಪಕ್ಷ ದೀಪಾವಳಿ ಸ್ಟಾರ್ಟ್. ಹಾಂ, ಹೌದು ಹೌದು.
ಹ್ಞೂ. ಅಲ್ಲಿ ದೇವ್ರ ಗುಡ್ಡ ಶುರು ಆಗುತ್ತೆ.
ದೇವ್ರ ಗುಡ್ಡ ಫಸ್ಟ್ ಆದರೆ ದೇವ್ರ ಗುಡ್ಡ,
ಹಾಂ, ವಿಜಯದಶಮಿ ಆದ ನೆಕ್ಸ್ಟ್ ದಿನಾನು ಶುರು ಆಗುತ್ತೆ.
ದೇವ್ರ ಗುಡ್ಡ, jodugatte, ಟುಂಕ, ಘಾಟಿ.
ಹ್ಞೂ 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 ಹ್ಞೂ. ದೇವ್ರ ಗುಡ್ಡನೂ ಒಳ್ಳೆ ಒಳ್ಳೆ ಜಾತ್ರೆ ಸರ್.
ಹಾಂ ಹಾಂ.
ಸ್ನೇಹಿತರೆ, ಎಲ್ಲರಿಗೂ ಇಂಡಿಯನ್ ಹಳ್ಳಿಕಾರಿಗೆ ಸ್ವಾಗತ. ನಾನಿವತ್ತು ಜೋಡುಗಟ್ಟೆಗೆ ಬಂದಿದ್ದೀನಿ, Turuvekere taluk, tumkur district. ತುಂಬ ಇತಿಹಾಸ ಪ್ರಸಿದ್ಧವಾದ ದನಗಳ ಸಂತೆ ಇದು. ಇಲ್ಲಿ ಜಾಸ್ತಿ ಹಳ್ಳಿಕಾರ್ ತಳಿ ಬರುತ್ತೆ. Karnataka ನಾನಾ ಮೂಲೆಗಳಿಂದ ಇಲ್ಲಿಗೆ ಬರ್ತಾರೆ. ಅವರು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ತಗೊಂಬಂದು ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ. ಇಲ್ಲಿ ವ್ಯಾಪಾರಸ್ಥರು, ಖರೀದಿದಾರರು, ಇನ್ನು ಅನೇಕ ಜನರು ಈ ಸಂತೆಗೆ ಬರ್ತಾರೆ, ಸಂತೆಯ ಭಾಗ ಆಗ್ತಾರೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ
72.
72.
72.
72 ಹೋರಿಕರ,
ಹ್ಞೂ. ಯೂಟ್ಯೂಬ್ ಚಾನಲ್ ಹೆಸರು
Indian Hallikar.
Indian Hallikar.
ಹ್ಞೂ, ಅವು ನಿಮ್ಮವ್ವ? ಇವೆಷ್ಟು?
65.
65. ಇದು ಹೋರಿಕರನ?
ಹಾಂ ಹಾಂ, ಹೆಣ್ಗರ.
ಹಸು.
ಹಾಂ
ಬೇಸಾಯ ಮಾಡಿದಿರಾ?
ಹಾಂ, ಬೇಸಾಯ ಆಗೈತೆ.
ನೋಡಿ, ಹೆಗ್ಲಿಕ್ಕೆ ಗೊತ್ತಾಗುತ್ತೆ.
ಹಾಂ ಹಾಂ.
ಹ್ಞೂ, ಯಾಕೋ ಸಂತೆ ಸ್ವಲ್ಪ ಸುಮಾರಿದೆ ಅಲ್ವಾ? ಹೊರಗಿಂದ ಯಾರು ಬಂದಿಲ್ಲ ಅಂತ ಕಾಣುತ್ತೆ ಅಲ್ವಾ? ಹ್ಞೂ.
ಹಂಗೆ ತೆಗಿಯುವಾಗ ನೀನ್ ತೆಗಿಯ, ನಾನು
ಸರ್
ಸರ್ ಈ ಕಡೆ ಇವು 90,000 ಬಿದ್ದವು ನಮಗೆ ಇವು.
90,
ಹಾಂ, ಅವು 1.5 ಬಿದ್ದವೆ, ಆ ಕಡೆ 1 ಲಕ್ಷ ಬಿದ್ದವೆ.
1 ಲಕ್ಷ ಬಿದ್ದ. ಮೂರು ಜೊತೆ ತೊಗೊಂಬಂದಿದ್ದೀರಾ?
ಮೂರು ಜೊತೆ ತಗೊಂಡು
ಯಾವಾಗಲೂ ನೀವು 10 ಜೊತೆ ತೊಗೊಂಬರ್ತಾ ಇದ್ದೀರಿ.
ಜೊತೆ ಇಲ್ಲ, ಮನೆ ಹತ್ರ ಇನ್ನೂ 4 ಜೊತೆ ಇದಾವೆ. ಆಯ್ತು ಕೊಡ್ರಿ, ಮನೆ ಹತ್ರ ಇನ್ನೂ 4 ಜೊತೆ ಅವೆ.
ಹೌದಾ?
ಇವತ್ತು ಹಬ್ಬ ಇರೋದ್ರಿಂದ ಹೊಡ್ಕೊಂಬಂದಿಲ್ಲ.
ಹಾಂ, ಸರಿ ಸರಿ, ಹೌದೌದು. ಯಾರು ಅಂದರು ಹಬ್ಬ ಸಾರ್ ಅಂತ ಅಂದರು.
ಹ್ಞೂ, ಹಬ್ಬ ಇದೆ, ಹಂಗಾಗಿ ಆಮೇಲೆ ಆಳುಗಳು ಇವತ್ತು ಗಾಡಿಗಳು ತರಲಿಲ್ಲ.
ಹ್ಞೂ, ಹಾಂ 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 ಒಳ್ಳೆಯದು ಬಿಡಿ.
ಈಗ ಒಂದು 3 ಜೊತೆ ಹಾಕೊಂಬಂದಿದ್ದೀವಿ ಇವತ್ತು.
ಎಲ್ಲಿ ನಿಮ್ಮ ಸ್ನೇಹಿತರು ಇನ್ನೊಬ್ರು ಎಲ್ಲಿ?
ಸ್ನೇಹಿತರು ಅವ್ರ ಊರಲ್ಲಿ ಇವತ್ತು ಮರಿ ಮಟನ್
ಹಾಂ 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 ಹಬ್ಬ ಅಲ್ವಾ? ನೀವು ಏನಿದ್ರು ಒಂದು 10 ಜೊತೆ ಇದ್ರೇ ನೀವು.
10 ಜೊತೆ ಇದ್ರೆ ನಮ್ಮ ದಾವಣಿ ಲಕ್ಷಣ ಹಂಗ.
ಹ್ಞೂ ಹ್ಞೂ ಅಲ್ವಾ
ಆಮೇಲೆ ಈಗಿನ 2 ತಿಂಗಳು ಸ್ವಲ್ಪ ವ್ಯಾಪಾರ ಮುಂಕೆ ನಮ್ಮ ಮಾದೇಶ್ವರನ ಜಾತ್ರೆಗೆವರೆಗೂ ತೀರಾ ಸೆಲೆಕ್ಷನ್ ಒಳ್ಳೆ ಕರುಗಳು ಮಾತ್ರ ಕೇಳ್ತಾರೆ ಇವಾಗ ಸಾಕೋರು ರೈತರು.
ಅಲ್ವಾ ಅಲ್ವಾ? ಹೌದಲ್ವಾ? ಹಾಂ
ಈಗ ಈ ಥರ ದನ ಸ್ವಲ್ಪ ಮಾರ್ಕೆಟ್ ಕಡಿಮೆ ಈಗ.
ಹಾಂ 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 ಹಾಂ
ಒಳ್ಳೆ ಸೆಲೆಕ್ಷನ್, ಒಳ್ಳೆ ಮಳೆ ಸಸಿ, ಒಳ್ಳೆ ಜಾತಿ ಕರುಗಳು ಕೇಳ್ತಾರೆ ಈಗ.
ತಗೊಂಬನ್ನಿ ಸರ್ ಸಲಿ.
ತತ್ತೀವಿ ನಾವು ನೆಕ್ಸ್ಟು ನಾವು ತಗೋತೀವಿ. ಈಗ ಮನೆ ಹತ್ರ ಒಂದು 7-8 ಕರುಗಳು ಬಿಟ್ಟಿದ್ದೀವಿ ಈಗ ನಾವು.
ಖಂಡಿತ ಹಾಂ ಹೌದಲ್ಲ?
ಅವು ಬುಕ್ ಜಾತ್ರೆವರೆಗೂ ಹೊಡೆಯಲ್ಲ ಅವು. ನಾವು ಒಂದು ಇನ್ನೂ 3 ತಿಂಗಳು ಹಾಲು ಮೊಟ್ಟೆ ಬೆಣ್ಣೆ ಎಲ್ಲ ಹಾಕ್ತಾಯಿದ್ವಿ ನಾವು.
ಹಾಂ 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 ಸರಿ ಸರಿ ಸರಿ. ಹೌದಾ? ಹ್ಞೂ ಹೌದಾ?
ಸಾಕ್ತೀವಿ ಅವಕ್ಕೆ. ದುಡ್ಡಿನ ವಿಚಾರ ಅಲ್ಲ.
ಹಾಂ ಹಾಂ
ಡೈಲಿ ಈಗ ಒಂದು ಅದಕ್ಕೆ ಅಂತಲೇ ಒಂದು ಸೀಮೆ ಇಟ್ಟಿದ್ದೀವಿ.
ಹಾಂ ಹಾಂ
ಒಂದು 10 ಲೀಟ್ರ್ ಹಾಲು ಬರುತ್ತೆ. ಹಾಲು ಅಷ್ಟು ಹಾಲು ನಾವು ಡೈರಿಗೆ ಹಾಕಲ್ಲ. ಒಂದು 7-8 ಕರಿಗೆ ಕುಡಿಸ್ಬಿಡ್ತೀವಿ ದುಡ್ಡು ಹಾಲೆಲ್ಲ.
ಓ ಪರವಾಗಿಲ್ಲ ಪರವಾಗಿಲ್ಲ.
ಡೈಲಿ 1 ಲೀಟ್ರು 1.5 ಲೀಟ್ರು ಒಂದೊಂದು ಕರುಗಳಿಗೆ ಹಾಲು ಕುಡಿಸ್ತೀವಿ.
ಹ್ಞೂ
ಮತ್ತು 2-2 ಮೊಟ್ಟೆ, ಮಾಮೂಲಿ ಈಗ ಬೂಸ, ಹುಳ್ಳಿ, ಆಮೇಲೆ ಈ ಕಾಳುಗಳೆಲ್ಲ ಮಿಲ್ ಮಾಡಿಸ್ಬಿಟ್ಟು ಮಿಕ್ಸ್ ಮಾಡಿ ಎಲ್ಲ ಹಾಕ್ತಾಯಿದ್ವಿ.
ಹಾಂ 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 ಹಾಂ
ಎಲ್ಲ ಥರ ಜಾತ್ರೆಗೆ ಅಂತ ರೆಡಿ ಮಾಡ್ತಾಯಿದ್ವಿ ಒಂದು 7-8 ಕರುಗಳು.
ಅಲ್ವಾ? ಒಂದಿನ ನೀವು ನಮ್ಮೂರಿಗೆ ನಿಮ್ಮೂರಿಗೆ ಕರೀರಿ ನೀವು, ನಾವು ಬರ್ತೀವಿ. ಬಂದು ಅದೆಲ್ಲ ಮಾಡೋಣ.
ಒಂದಿನ ಕರಿತೀವಿ.
ನೀವೇನು ಹೇಳಿರಲ್ಲ ಅದೆಲ್ಲ ಮಾಡಿದರೆ ಇನ್ನೂ ಒಳ್ಳೆ ನೀವು ತುಂಬ ಪರಿಚಯ ಆಗ್ತೀರ.
ಹೌದೌದು. ಹ್ಞೂ ಹೌದೌದು.
ಹಾಂ ಹ್ಞೂ ಆಗಲಿ ಸರ್, ಒಳ್ಳೇದಾಗಲಿ.
ಹಾಂ ಹಾಂ, thank you.
Hallikar ತಳಿನ ಉಳಿಸಿ ಬೆಳೆಸಿ ಬೆಳೆಸಿ.
ಹಳ್ಳಿಕಾರ್ ಉಳಿಸ್ಬೇಕು, ಹಳ್ಳಿಕಾರ್ ಬೆಳೆಸ್ಬೇಕು.
ಈ ಜಾತ್ರೆಗೆ ತುಂಬ ವಿಶೇಷವಾದ ಕಳೆ ನಿಮಗೆ ಬರಲಿ.
ಹೌದು.
ಜಾತ್ರೆಗೆ ಸಲ
ಹ್ಞೂ ಅಲ್ಲ, ಈ ಸಲ ನಮ್ಮ jodugatte ಜಾತ್ರೆಗೂ ಒಳ್ಳೆ ಒಳ್ಳೆ ಎತ್ತು ತತ್ತೀನಿ.
ತಗೊಂಬನ್ನಿ, ಜಾಸ್ತಿ ತಗೊಂಬನ್ನಿ.
ಸ್ವಲ್ಪ ಈ ಸಲ ಏನಾದ್ರು ಚೂರು ದೊಡ್ಡ ಮಟ್ಟದಲ್ಲಿ ಒಳ್ಳೊಳ್ಳೆ ಎತ್ತು ಹಾಕ್ಬೇಕು ಅಂತ ಅನ್ಕೊಂಡಿದ್ದೀವಿ.
ಹಾಂ ಹ್ಞೂ ಮಾಡಿ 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 ನಾನು ಬರ್ತೀನಿ. ಹಾಂ ಬೀಳ್ಬೇಕು ಬೀಳ್ಬೇಕು ಹೌದು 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 ಹೌದು.
ಅಂದರೆ ಏನಪ್ಪ ಅಂದರೆ ಮಳೆ ಬೀಳಬೇಕು ಸರ್. ಈಗ ಮಳೆ ಇಲ್ಲ ಅಂದರೆ ರೈತರು ಕಂಗಾಲಾಗ್ಬಿಟ್ಟವ್ರು ಈಗ ಆಲ್ರೆಡಿ. ಎಲ್ಲ ಕಡೆನೂ ಬೆಳೆ ಒಳ್ಳೆ ಬೆಳೆ ಬಂದಿತ್ತು, ಒಳ್ಳೆ ಒಳ್ಳೆ ಕೈಗೆ ಬಂದಿದ್ದು ಬಾಯಿಗೆ ಬರಲ್ಲ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟೈತಿ.
ಕೈಗೆ ಬಂದಿದ್ದು ಬೆಳೆ
ಈಗ ಮಳೆ ಈ ವಾರದಲ್ಲಿ ಮಳೆ ಆಗಲಿಲ್ಲ ಅಂದರೆ ಈ ವರ್ಷದ ವ್ಯಾಪಾರನೇ ಮುಗಿದೋಗುತ್ತೆ.
ಅಲ್ವಾ? ಪರವಾಗಿಲ್ಲ. ನಿನ್ನೆ ಬೆಳಿಗ್ಗೆ ತುಮಕೂರಾಗಿದೆ ಮಳೆ.
ಈಗ ನೆನ್ನೆ ನಮಗೂ ಆಗಿದೆ ಸ್ವಲ್ಪ ಲೈಟಾಗಿ ಮಳೆ ಬಿದ್ದಿದೆ.
ಹೌದಲ್ಲ? ಆಗಲಿ ಸರ್, ಮಳೆ ಆಗಲಿ
ಮಳೆ ಆಗಬೇಕು ಸರ್, ಮಳೆ ಬಿದ್ದರೆ ವ್ಯಾಪಾರ ನಡೀತದೆ.
ಅಲ್ವಾ ಸರ್?
ಹ್ಞೂ ನಾವು 3 ಜೊತೆ ತಂದಿದ್ದೀವಿ.
ಎಷ್ಟು 3 ಜೊತೆನಾ? ಹ್ಞೂ ಹ್ಞೂ ಆಗಲಿ ಸರ್.
ಹಾಂ, ಹಳ್ಳಿಕಾರ್.
ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸಿ, ನಿಮ್ಮ ಮನೆ ಮುಂದೆ ಒಂದು ಹಳ್ಳಿಕಾರ್ ಕೇಂದ್ರ ಅಂತ ಮಾಡಿ ನಿಮ್ಮೂರಿಗೆ ಕರೀರಿ, ವಿಡಿಯೋ ಮಾಡೋಣ ವಿಡಿಯೋ ಮಾಡೋಣ.
ಹೌದು ಹೌದು ಹೌದು. ಹ್ಞೂ, ಮಾಡೋಣ, ಕರಿತೀನಿ, ಫೋನ್ ಮಾಡ್ತೀನಿ ನಿಮಗೆ. ಹ್ಞೂ, ಅಲ್ಲೇ ಮಾಡೋಣ.
ವಿಡಿಯೋ ಮಾಡಿಬಿಟ್ಟು ಅದೇನಾಗುತ್ತೆ ಅವಾಗ ನಿಮ್ಮ ಸ್ಪಾಟಿಗೆ ಬರ್ತಾರೆ ನೀವು.
ಹೌದೌದು. ಹಾಂ ಹಾಂ, ಓಕೆ.
ಹಂಗಾಗಿ ಆಗಲಿ ಸರ್, ಒಳ್ಳೇದಾಗಲಿ.
ಹಾಂ, thank you.
ನಿಮ್ಮ ಫೋನ್ ನಂಬರ್ ಕೊಡಿ sir.
9972 41 6311.
9972 41 6311.
ಹಾಂ, Raghu Patel, Kardigere, Turuvekere taluk.
Raghu Patel Kardigere. ಹಾಕ್ತೀನಿ ಸರ್, ಹಾಕ್ತೀನಿ sir.
ಹಾಂ, ಸರಿ sir, thank you.
Thank you, thank you.
ಏನು ಬೆಲೆ ಕಟ್ಟವ್ರೆ? ಹ್ಞೂ, 40,000ನಾ?
ಜಯಣ್ಣ 40,000, 46,000 ಹೇಳ್ತಾವನೆ ವ್ಯಾಪಾರ.
46? ಹ್ಞೂ ಹ್ಞೂ.
ಅಲ್ಲೆಲ್ಲ ಹೋಗೋರ ನೋಡ, ಅಲ್ಲವ್ರ ನೋಡಪ್ಪ, ಗೊತ್ತಿಲ್ಲ.
ಹೌದಾ? ಬೆಲೆ ಗೊತ್ತಿಲ್ವಾ? ಅದು ಹೌದು ಅವರೇನಾ?
ಹ್ಞೂ, ಅದು ಅವ್ರು.
ಹ್ಞೂ ಹ್ಞೂ ಹ್ಞೂ. ವಿಜಯ್, ಏನು ಸಮಾಚಾರ? ಹ್ಞೂ, ಏನು ತಂದಿದ್ದೀರಿ? ಎಷ್ಟು ಜೊತೆ ತೊಗೊಂಬಂದಿದ್ದೀರಾ?
ಒಂದು ಐದು ಜೊತೆ.
ಹಾಂ, 5 ಜೊತೆ.
ಒಂದು ಐದು ಜೊತೆ.
ಬೆಲೆಗಳು?
1 5 90 98.
ಹ್ಞೂ, 98ರಿಂದ 1 5 ಹೇಳ್ಬೋದಾ? ಎಲ್ಲ ಹೋರಿಕರುಗಳಲ್ವಾ? ಹೋರಿಗಳು ಇದೆ ಅಲ್ವಾ ಇದು?
1 2 1 2 3 4 1 2 3 4. ಇವೆಲ್ಲ ಪೂರ್ತಿ ಇವೇನಾ? ಇದು ಪೂರ್ತಿ. ಹಾಂ, ಹ್ಞೂ.
ಗಾಡಿ ಹೋಗ್ತೀಯಾ?
1 2 3 4 5. 1 2 3 4 5.
ಆಯ್ತಾ?
ವಿಜಯ್ ಈ ಕಡೆ ಬಾ, ವಿಜಯ್ ಈ ಕಡೆ ಒಂದು ಫೋಟೋ ತೊಗೊಂಡ್ಬಿಡ್ತೀನಿ ಹಂಗೆ.
ಹೋಗಪ್ಪ, ಫೋಟೋದಲ್ಲಿ ಇರಿ ಅಂತ ನೀನು ಎಲ್ಲ ನೋಡ್ಲಿ ನಿನ್ಗೆ.
ಇಲ್ಲ, ಯೂಟ್ಯೂಬ್. ಹ್ಞೂ.